ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನಾಡ ಹಬ್ಬ ದಸರಾ ಹಾಗೂ ನವರಾತ್ರಿಯನ್ನು ಯಾವ ರೀತಿ ಆಚರಿಸಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ನವರಾತ್ರಿ ಹಬ್ಬದ ಆಚರಣೆಯಲ್ಲಿ ನಾವು ನಾಲ್ಕು ನಿಯಮಗಳನ್ನು ಪಾಲಿಸ್ಬೇಕಾಗತಿ. ಈ ನಾಲ್ಕು ನಿಯಮಗಳನ್ನು ಪಾಲಿಸಿದರೆ ನಮಗೆ ಈ ಪೂಜೆಯ ಫಲ ಮತ್ತು ಆ ದುರ್ಗಾ ಮಾತೆಯ ಆಶೀರ್ವಾದವು ನಮಗೆ ಸಿಗುತ್ತದೆ ಅಂತಲೇ ಹೇಳ್ಬೋದು. ಮೊದಲನೇ ನಿಯಮ ಏನಪ್ಪ ಅಂತಂದರೆ, ಯಾರಿಗೂ ನಾವು ಬೈಬಾರ್ದು, ಹೀಯಾಳಿಸಬಾರ್ದು, ಕೆಟ್ಟ ಪದಗಳಿಂದ ನಿಂದನೆ ಮಾಡಬಾರ್ದು, ಅವರ ಮನಸ್ಸಿಗೆ ನೋವಾಗುವ ಹಾಗೆ ಮಾತಾಡಬಾರ್ದು. ಈ ನಾವು ನವರಾತ್ರಿ ಹಬ್ಬವನ್ನು ಆರಂಭಿಸುವ ಮೊದಲನೇ ದಿನದಿಂದನೂ ಕೂಡ ನಾವು ಈ ನಿಯಮವನ್ನು ಪಾಲಿಸ್ತಾ ಬರಬೇಕು. ಇನ್ನು ಎರಡನೇ ನಿಯಮ ಏನಪ್ಪ ಅಂತಂದರೆ, ಬ್ರಹ್ಮಚರ್ಯವನ್ನು ನಾವು ಒಂಬತ್ತು ದಿನಗಳ ಕಾಲ ಪಾಲಿಸಬೇಕಾಗುತ್ತದೆ. ಇನ್ನು ಮೂರನೇ ನಿಯಮ ಏನಂತಂದರೆ, ರಾಮ ಜಪನ ಮಾಡಬೇಕು. ದೇವರ ಧ್ಯಾನವನ್ನು ಸದಾ ನಾವು ಮಾಡ್ತಾನೆ ಇರಬೇಕು. ದೇವರಲ್ಲಿ ಸದಾ ನಮಗೆ ನಂಬಿಕೆ ಭಕ್ತಿಯಿಂದ ನಾವು ಪೂಜೆನ ಮಾಡಬೇಕಾಕತಿ. ಇನ್ನು ನಾಲ್ಕನೇದು, ಸಾತ್ವಿಕ ಆಹಾರವನ್ನು ನಾವು ಸೇವನೆ ಮಾಡಬೇಕು. ಈರುಳ್ಳಿ, ಬೆಳ್ಳುಳ್ಳಿ ಇವುಗಳನ್ನೆಲ್ಲ ಸೇವನೆ ಮಾಡಬಾರ್ದು ಒಂಬತ್ತು ದಿನಗಳ ಕಾಲ ನಾವು. ಈ ಥರ ನಾವು ನವರಾತ್ರಿ ಹಬ್ಬವನ್ನು ಮೊದಲನೇ ದಿನದಿಂದನೂ ಈ ನಾಲ್ಕು ನಿಯಮಗಳನ್ನು ಪಾಲಿಸ್ತಾ ಬಂತ ಬಂದರೆ ನಮ್ಮ ಪೂಜೆಯ ಫಲ ನಮಗೆ ದೊರೆಯುತ್ತದೆ. ಈ ನವರಾತ್ರಿ ಹಬ್ಬವನ್ನು ನಾವು ಮೊದಲನೇ ದಿನ ಕಳಶವನ್ನು ಸ್ಥಾಪನೆ ಮಾಡೋದರೊಂದಿಗೆ ಈ ಹಬ್ಬವನ್ನು ನಾವು ಪ್ರಾರಂಭ ಮಾಡುತ್ತೇವೆ. ಈ ಕಳಶವನ್ನು ಸ್ಥಾಪನೆ ಮಾಡೋದರ ಹಿಂದಿರೋ ಧಾರ್ಮಿಕ ಹಿನ್ನೆಲೆ ಏನಪ್ಪ ಅಂತಂದರೆ, ಈ ಕಳಶ ನಮಗೆ ಆಯುಷ್ಯ, ಆರೋಗ್ಯ, ಸಂಪತ್ತನ್ನು ವೃದ್ಧಿ ಮಾಡ್ತತಿ. ಮತ್ತು ಈ ಕಳಶದಲ್ಲಿ ಎಲ್ಲ ದೇವಾನ್ ದೇವತೆಗಳು ನೆಲೆಸಿರುತ್ತಾರೆ. ಮತ್ತು ನಮ್ಮ ಹಿಂದೂ ಧರ್ಮದವರ ಪವಿತ್ರ ಸ್ಥಳಗಳು, ಧಾರ್ಮಿಕ ಸ್ಥಳಗಳು ಸಹ ಈ ಕಳಶದಲ್ಲಿ ನೆಲೆಸಿರುತ್ತವೆ ಅನ್ನೋ ಒಂದು ಹಿಂದೂ ಧರ್ಮದ ನಂಬಿಕೆ ಆಗಿರ್ತದೆ. ಅದಕ್ಕೆ ನಾವು ಮೊದಲು ಪ್ರಾರಂಭದಲ್ಲಿ ಕಳಶವನ್ನು ನಾವು ಸ್ಥಾಪನೆ ಮಾಡುವುದು. ಈ ನವರಾತ್ರಿಯ ಆರಂಭ ಗಣೇಶನನ್ನು ಪೂಜಿಸುವುದರ ಜೊತೆಗೆ ಪ್ರಾರಂಭವಾಗುತ್ತದೆ. ನಾವು ಮೊದಲು ಕಳಶವನ್ನು ಯಾವ ರೀತಿಯಲ್ಲಿ ಸ್ಥಾಪನೆ ಮಾಡುವುದಂತಂದರೆ, ಮಣ್ಣನ್ನು ತೆಗೆದುಕೊಂಡು ಆ ಮಣ್ಣಿಗೆ ಬಾರ್ಲಿ ಧಾನ್ಯಗಳನ್ನು ಹಾಕಿ ನಾವು ಅದಕ್ಕೆ ತೆಂಗಿನ ಅದರ ಮೇಲೆ ತೆಂಗಿನಕಾಯಿಯನ್ನು ಕೂರಿಸ್ಬೇಕು. ಈ ಥರ ಮಾಡಿದರೆ ಒಂಬತ್ತು ದಿನಗಳ ಕಾಲ ಅನ್ನೋದರಲ್ಲೇ ಈ ಎಲ್ಲ ಧಾನ್ಯಗಳು ಮೊಳಕೆ ಒಡೆದು ಚೆನ್ನಾಗಿ ಬೆಳೆದಿರ್ತವೆ, ಕಳಶದ ತುಂಬೆಲ್ಲ ಹರಡಿಕೊಂಡಿರ್ತವೆ. ಮನಸ್ಸಿನಲ್ಲಿ ಶುದ್ಧವಾದ ಭಕ್ತಿ, ಒಂಬತ್ತು ದಿನ ಮಡಿವಂತಿಕೆಯಿಂದ ನಮ್ಮ ನಿಸ್ವಾರ್ಥ ಭಕ್ತಿಯಿಂದ ನಾವು ಪೂಜೆ ಮಾಡಿದರೆ ಅಮ್ಮನವರ ಕೃಪೆ ನಮ್ಮ ಮೇಲೆ ಯಾವಾಗಲೂ ಇರ್ತದೆ.
ಈ ನವರಾತ್ರಿಯ ಒಂಬತ್ತು ದೇವಿಯರು ಯಾರು, ಯಾವ ರೀತಿ ಯಾವ ದಿನ ಪೂಜೆ ಮಾಡಬೇಕು, ಬಣ್ಣ ಯಾವುದು ಎಂಬುದರ ಬಗ್ಗೆ ತಿಳಿಯೋಣ ಬನ್ನಿ. ನವರಾತ್ರಿಯ ಮೊದಲನೆಯ ದಿನ ದುರ್ಗಾ ಮಾತೆ ಶೈಲಪುತ್ರಿಯ ಅವತಾರದಲ್ಲಿ ಪೂಜಿಸಲ್ಪಡ್ತಾಳೆ. ಈ ನವರಾತ್ರಿಯ ಮೊದಲನೇ ದಿನದ ಬಣ್ಣ ಬಿಳಿಯಾಗಿರುತ್ತದೆ. ಬಿಳಿ ಶಾಂತಿಯ ಸಂಕೇತ. ಎಲ್ಲ ಹೆಣ್ಣು ಮಕ್ಕಳು ಬಿಳಿ ಬಣ್ಣದ ಸೀರೆಯನ್ನುಟ್ಟು ಪೂಜೆಯನ್ನು ನೆರವೇರಿಸಬೇಕು. ನವರಾತ್ರಿಯ ಎರಡನೆಯ ದಿನ ಬ್ರಹ್ಮಚಾರಿಣಿ ದೇವಿಯ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ನವರಾತ್ರಿಯ ಎರಡನೆಯ ದಿನದ ಬಣ್ಣ ಕೆಂಪು. ಕೆಂಪು ಬಣ್ಣ ಶಕ್ತಿ ಮತ್ತು ಆಧ್ಯಾತ್ಮಿಕತೆಯನ್ನು ಬಿಂಬಿಸುತ್ತದೆ. ನವರಾತ್ರಿಯ ಮೂರನೇ ದಿನವನ್ನು ಚಂದ್ರಘಂಟಾ ದೇವಿಯನ್ನು ಆರಾಧನೆಯನ್ನು ಮಾಡಬೇಕಾಗುತ್ತೆ. ಈ ಮೂರನೆಯ ದಿನದ ಬಣ್ಣ ರಾಯಲ್ ನೀಲಿ. ಈ ಚಂದ್ರಘಂಟಾ ದೇವಿ ಹತ್ತು ತೋಳುಗಳನ್ನು ಮತ್ತು ಹಣೆಯ ಮೇಲೆ ಅರ್ಧ ಚಂದ್ರನನ್ನು ಹೊಂದಿರುತ್ತಾರೆ. ನವರಾತ್ರಿ ನಾಲ್ಕನೇ ದಿನದಂದು ದೇವಿ ಕೂಷ್ಮಾಂಡ ದೇವಿಯ ಆರಾಧನೆಯನ್ನು ಮಾಡಬೇಕು. ನಾಲ್ಕನೆಯ ದಿನದ ಬಣ್ಣ ಹಳದಿ. ಈ ಕೂಷ್ಮಾಂಡ ದೇವಿಯ ಆರಾಧನೆಯಿಂದ ಹೊಳಪು, ಸಂತೋಷ, ಶಕ್ತಿ ಇವೆಲ್ಲವೂ ಲಭಿಸುತ್ತವೆ. ಇನ್ನು ನಾವು ಐದನೆಯದಾಗಿ ನವರಾತ್ರಿಯ ಐದನೇ ದಿನವನ್ನು ಸ್ಕಂದ ಮಾತಾ ದೇವಿಯನ್ನು ಆರಾಧನೆಯನ್ನು ಮಾಡುತ್ತೇವೆ. ಐದನೆಯ ದಿನದ ಬಣ್ಣ ಹಸಿರು. ಇನ್ನು ಆರನೇದಾಗಿ ನವರಾತ್ರಿಯ ಆರನೇ ದಿನ ಕಾತ್ಯಾಯಿನಿ ದೇವಿಯ ಆರಾಧನೆಯಾಗುತ್ತೆ. ಈ ಆರನೆಯ ದಿನದ ಬಣ್ಣ ನೇರಳೆ. ನವರಾತ್ರಿಯ ಏಳನೆಯ ದಿನ ಕಾಳರಾತ್ರಿ. ಏಳನೆಯ ದಿನದ ಬಣ್ಣ ಕಿತ್ತಳೆ, ಕೇಸರಿ ಬಣ್ಣ. ಈ ಏಳನೆಯ ದಿನದ ದೇವಿಯ ಕೋಪವು ಶತ್ರುಗಳ ಕಡೆಗೆ ತಿರುಗುತ್ತದೆ. ನವರಾತ್ರಿಯ ಎಂಟನೇ ದಿನ ಮಹಾಗೌರಿ ದೇವಿಯ ಆರಾಧನೆ. ಎಂಟನೆಯ ದಿನದ ಬಣ್ಣ ನವಿಲು ಬಣ್ಣ. ನವರಾತ್ರಿಯ ಒಂಬತ್ತನೆಯ ದಿನವನ್ನು ಸಿದ್ಧಿದಾತ್ರಿಗೆ ಹೋಲಿಸಲಾಗುತ್ತದೆ. ಈ ಒಂಬತ್ತನೆಯ ದಿನದ ಬಣ್ಣ ಗುಲಾಬಿ. ಈ ಮಹಾಕಾಳಿಯ ವಾಸ ಬನ್ನಿ ಮರದಲ್ಲಿ ಅಂದರೆ ಶಮಿ ವೃಕ್ಷದಲ್ಲಿರುತ್ತದೆ. ಹಾಗಾಗಿ ನವರಾತ್ರಿ ಹಬ್ಬದಲ್ಲಿ ವಿಶೇಷವಾಗಿ ಬನ್ನಿ ಮರಕ್ಕೆ ಅಂದರೆ ಶಮಿ ವೃಕ್ಷಕ್ಕೆ ತುಂಬಾ ಪ್ರಾಮುಖ್ಯತೆ ಇದೆ. ಈ ಶಮಿ ವೃಕ್ಷದ ವಿಶೇಷತೆಗಳೇನೆಂದರೆ, ಒಂಬತ್ತು ನವದುರ್ಗೆಯರು ಈ ಶಮಿ ವೃಕ್ಷದಲ್ಲಿ ವಾಸವಿರುವುದರಿಂದ ನವರಾತ್ರಿಯಲ್ಲಿ ಪ್ರತಿದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾವು ಶುದ್ಧ ಮನಸ್ಸಿನಿಂದ ಪೂಜೆಯನ್ನು ಮಾಡಿ ಒಂಬತ್ತು ಪ್ರದಕ್ಷಿಣೆಯನ್ನು ಪ್ರತಿದಿನವೂ ಹಾಕಬೇಕು. ಬನ್ನಿ ವೃಕ್ಷಕ್ಕೆ ಅಭಿಮಾನಿ ದೇವರು ಅಗ್ನಿ ದೇವರು. ಸದಾ ಅಗ್ನಿ ವಾಸವಿರುತ್ತದೆ. ಈ ಶಮಿ ವೃಕ್ಷದಲ್ಲಿ ಸದಾ ಅಗ್ನಿ ದೇವರು ವಾಸವಾಗಿರುತ್ತಾರೆ. ಅಗ್ನಿಕುಂಡ ಹೋಮ ಹವನ ಮಾಡಬೇಕಾದ್ರೆ ಮೊದಲು ಬನ್ನಿ ಮರದ ಕಟ್ಟಿಗೆಯನ್ನು ತುಂಡುಗಳನ್ನು ತೆಗೆದುಕೊಂಡು ಬೆಂಕಿಯನ್ನು ಹತ್ತಿಸುತ್ತಾರೆ. ಈ ಶಮಿ ವೃಕ್ಷ ತಾಯಿಯ ಪವಾಡವು ತುಂಬಾ ಅದ್ಭುತವಾಗಿದೆ. ನಾವು ಶ್ರದ್ಧೆಯಿಂದ ಭಕ್ತಿಯಿಂದ ಪೂಜೆ ಮಾಡಿದರೆ ಈ ತಾಯಿ ನಮಗೆ ಒಲಿಯುತ್ತಾಳೆ. ನಮ್ಮ ಮನೆಯ ತಾಯಿ ಬನ್ನಿ ಮಹಾಕಾಳಮ್ಮ ದೇವಿ.
ನಾವು ಆ ತಾಯಿ ಇರುವ ಜಾಗದಲ್ಲೇ ವಾಸವಾಗಿದ್ದೇವೆ ಸುಮಾರು ಹದಿನೈದು. ನಾವು ಪ್ರತಿದಿನ ಪ್ರತಿನಿತ್ಯವೂ ಈ ತಾಯಿಯನ್ನು ಪೂಜಿಸ್ತೇವೆ. ನೀವು ನಿಮ್ಮ ಸುತ್ತಮುತ್ತಲು ಎಲ್ಲರ ತಾಯಿ ಇದ್ದರೆ ಪೂಜಿಸ್ರಿ. ನವರಾತ್ರಿಯಲ್ಲಿ ಒಂಬತ್ತು ದಿನ ಅಷ್ಟೇ ಪೂಜೆ ಮಾಡೋದಂತಲ್ಲ, ಪ್ರತಿದಿನವೂ ಪೂಜೆನ ಮಾಡ್ಬೋದು. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ. Thank you.